Hello guys, welcome back to Capture Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you. And ಯಾರೆಲ್ಲ subscribe ಮಾಡ್ಕೊಂಡಿಲ್ಲ ಬೇಗ ಹೋಗಿ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ಇವತ್ತು ನಿಮಗೆ ನನ್ನ ವಾಯ್ಸ್ ಸ್ವಲ್ಪ ಡಿಸ್ಟರ್ಬ್ ಅನ್ಸ್ಬೋದು, because ನನಗೆ ಕೋಲ್ಡಾಗಿ ನೋಸ್ ಬ್ಲಾಕ್ ಆಗಿದೆ. ನನಗೆ ಮಾರ್ನಿಂಗ್ ಎದ್ದ ತಕ್ಷಣ ವಾರ್ಮ್ ವಾಟರ್ ಕುಡಿಯೋ ಹ್ಯಾಬಿಟ್ ಇದೆ. ಸೊ ಅದನ್ನ ಕುಡಿದು ನಾನು ನೆಕ್ಸ್ಟು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ಬಂದು ಇವತ್ತು ನೀರು ದೋಸೆ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ನಾನು ಡೈಲಿ ನೀರು ದೋಸೆ ಮಾಡಬೇಕಾದ್ರೆ ನಾನು ಅದಕ್ಕೆ ಕೊಕೊನೆಟ್ ಆ್ಯಡ್ ಮಾಡಲ್ಲ, ಬಟ್ ಚಟ್ನಿ ಮಾಡಿರೋದ್ರಿಂದ ನಾನಿವತ್ತು ದೋಸೆ ಕೂಡ ಒಂದು ಸ್ವಲ್ಪ ಕೊಕೊನೆಟ್ಟು, ಅಂದರೆ ಚಿಕ್ಕ ಬೌಲಷ್ಟು ಒಂದು ಕೊಕೊನೆಟ್ ಆ್ಯಡ್ ಮಾಡಿಕೊಂಡು ನೀರು ದೋಸೆ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ಪ್ರಾಪ್ತಿ ಪ್ರಾಗ್ಯಾಗಿ ಬಂದು ನೀರು ದೋಸೆ ತುಂಬ ಇಷ್ಟ. ಅಂದರೆ ಬಾಕ್ಸಿಗೆ ಹಾಕಿದ್ರು ಖಾಲಿ ಮಾಡ್ಕೊಂಡು ಬರ್ತಾಳೆ ಪ್ರಾಪ್ತಿ. ಪ್ರಾಪ್ತಿ ಬಾಕ್ಸಿಗೆ ನಾನು ಡೈಲಿ ಮನೇಲಿ ಏನು ಮಾಡ್ತೀನಿ ಅದನ್ನೇ ಹಾಕ್ಕೊಡ್ತೀನಿ. ಜಂಕ್ ಫುಡ್ ಅವರು ಸ್ಕೂಲಲ್ಲಿ ಅಲೋ ಇಲ್ಲ. ಆ್ಯಂಡ್ ಕೆಲವೊಂದು ಸಲ ಫ್ರೂಟ್ಸ್ ಹಾಕಿದರೆ ಇನ್ನೊಂದು ಕೆಲವೊಂದು ಸಲ ಡ್ರೈ ಫ್ರೂಟ್ಸ್ ಹಾಕಿ ಕಳಿಸ್ತೀನಿ. ನೆಕ್ಸ್ಟ್ ಮಧ್ಯಾಹ್ನಕ್ಕೆ ನಾನಿಲ್ಲಿ ಮೊಳಕೆ ಬರಿಸಿರೋ ಹೆಸರು ಕಾಳು ಪಲ್ಯ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಾನು ಹೆಸರು ಕಾಳನ್ನ ಮೊಳಕೆ ಬರಿಸಿ ಎತ್ತಿಟ್ಟಿರ್ತೀನಿ. ಮಂತ್ಲಿ ಟ್ವೈಸ್ ಆದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಸಿಂಪ್ಲಾಗಿ ಒಗ್ಗರಣೆಗೆ ಇಟ್ಕೊಂಡು ಮೊಳಕೆ ಬಂದಿರೋ ಹೆಸರು ಕಾಳನ್ನ ಹಾಕ್ಕೊಂಡು ಬೇಯಿಸ್ಕೋತೀನಿ ಅಷ್ಟೇ, ಸಿಂಪಲಾಗಿ ಮಾಡ್ತೀನಿ. ಇವನ್ ಟೊಮೆಟೊ ಕೂಡ ಆಪ್ಷನಲ್ಲು, ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ನನಗೆ ಅದು ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ಮಾಡಿ ಹಾಕೋತೀನಿ ನಾನು. ನೆಕ್ಸ್ಟ್ ಮಧ್ಯಾಹ್ನ ಊಟ ಆದ ನಂತರ ನನ್ನ ಮಕ್ಕಳನ್ನ ಮಲಗಿಸ್ತೀನಿ. ಆ್ಯಂಡ್ ನನಗೆ ಈವ್ನಿಂಗ್ ಟೀ ಕಂಪಲ್ಸರಿ ಕುಡಿಲೇಬೇಕು. ಈವ್ನಿಂಗು ಮಾರ್ನಿಂಗ್ ಎರಡೂ ಟೈಮ್ ಕುಡಿತೀನಿ. ನಾನು ಟೀ ಕುಡಿಬೇಕಾದ್ರೆ ಮಕ್ಕಳಿಗೆ ಡ್ರೈ ಫ್ರೂಟ್ಸು ಅಥವಾ ಬಾಯ್ಲ್ಡ್ ಎಗ್ಗು ಈ ಥರ ಕೊಡ್ತೀನಿ. ನನಗೆ ಮಾರ್ನಿಂಗ್ ಆದರೆ ನಾನು ಯಾವ ಥರ ಆದರೂ ಕುಕ್ಕಿಂಗೆಲ್ಲ ಈಸಿಯಾಗಿ ಮಾಡಿಬಿಡ್ತೀನಿ. ಈವ್ನಿಂಗ್ ಮಾಡೋದಂದರೆ ನನಗೆ ಇಷ್ಟನೇ ಆಗೋದಿಲ್ಲ. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಆರಾಮ್ಸೆ ಆದ ನಂತರನೇ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ನಾನು ನೈಟ್ ಡಿನ್ನರ್ಗೆ badanekayiyennegayi ಮಾಡೋಣ ಅಂತ ಹೇಳಿ ನಾನು ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆ, then ಎರಡು ಸ್ಪೂನಷ್ಟು ನೆಲಗಡಲೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ನೆಕ್ಸ್ಟ್ ಒಂದು ಸ್ಪೂನಷ್ಟು ಎಳ್ಳು. ನಿಮ್ಮ ಹತ್ರ ಬಿಳಿ ಎಳ್ಳು ಇದ್ದರೆ ಬಿಳಿ ಎಳ್ಳನ್ನೇ ಯೂಸ್ ಮಾಡಿ, ನನ್ನ ಹತ್ರ ಇರಲಿಲ್ಲ, ಸೊ ಕಪ್ಪು ಎಳ್ಳನ್ನ ಹಾಕ್ಕೊಂಡು ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ನೆಕ್ಸ್ಟ್ ನಾನು ಹಾಫ್ ಆನಿಯನು, ಹಾಫ್ ಟೊಮೆಟೊ, ಸ್ವಲ್ಪ ಬೆಲ್ಲ, ಅರಿಶಿನ, ಹುಣಸೆಹಣ್ಣು ಮತ್ತು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡೆ ನಾನು. ಅಂದರೆ ಸ್ವಲ್ಪ ತಿಕ್ಕಾಗಿರಬೇಕು, ತಿಕ್ಕಾಗಿ ಅದನ್ನ ಪೇಸ್ಟ್ ಮಾಡಿಕೊಂಡು then ಬದನೆಕಾಯಿನ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಅದನ್ನ ನೀರಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ಕಪ್ಪಾಗುತ್ತೆ. ಬಟ್ ಕೇರ್ಫುಲ್ಲು, ಕಟ್ ಮಾಡಿ ಆದ ನಂತರ ಅದನ್ನ ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಕೆಲವೊಂದು ಸಲ ಅದರಲ್ಲಿ ಹುಳ ಇರುತ್ತೆ. Then cut ಮಾಡಿ ನೀರಿಗೆ ಹಾಕಿದ್ದನ್ನ ತೆಗೆದ್ಬಿಟ್ಟು ಅದ್ರ ಒಳಗಡೆ ಈ ಥರ ಮಸಾಲಾನ ಹಾಕ್ಕೋಬೇಕು. ಅಂದರೆ ಎಲ್ಲ ಮಸಾಲ ಬೇಕು ಅಂತ ಇಲ್ವಾ, ಸ್ವಲ್ಪ ಮಸಾಲಾನ ಈ ಥರ ಬದನೆಕಾಯಿ ಒಳಗಡೆ ಸೇರಿಸ್ಕೋಬೇಕು.
ಮಸಾಲೆನ ಸೇರಿಸ್ಕೊಂಡು ಈ ಥರ ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ನೆಕ್ಸ್ಟ್ ಒಗ್ಗರಣೆ ಮಾಮೂಲಿಯಾಗಿ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಮತ್ತು ಆನಿಯನ್ ಹಾಕ್ಕೊಂಡು ಫ್ರೈ ಮಾಡಿ ನೆಕ್ಸ್ಟ್ ಟೊಮೆಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನ ಚೆನ್ನಾಗಿ ಫ್ರೈ ಮಾಡಿ ಆದ ನಂತರ ಮಸಾಲೆ ಹಾಕಿರೋ ಬದನೆಕಾಯಿನ ಈ ಥರ ಹಾಕ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಈ ಥರ ಒಗ್ಗರಣೆಯಲ್ಲೇ ಅದು ಚೆನ್ನಾಗಿ ಬೇಯಬೇಕು. ಆ್ಯಂಡ್ ಇನ್ನೊಂದೇನೆಂದರೆ, ನಾವು ಮಸಾಲೆ ರುಬ್ಬಬೇಕಾದ್ರೇ ಅದಕ್ಕೆ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಯಾಕಂದರೆ ಅದು ಬದನೆ ಫುಲ್ಲಾಗಿ ಅದು ಸಾಲ್ಟ್ ಎಳಿಬೇಕಲ್ವ, ಸೊ ಮಸಾಲೆಗೆ ಹಾಕ್ಕೊಂಡಿಟ್ರೆ ಅದೊಂದು ಸ್ವಲ್ಪ ಬೇಗ ಎಳೆಯುತ್ತೆ. ಇವಾಗ ಹಾಕ್ಕೊಂಡ್ರೆ ಅದ್ರ ಒಳಗಡೆ ಎಳೆಯೋದಿಲ್ಲ. ಸೊ ಅದಕ್ಕೆ ಆವಾಗಲೇ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಆ್ಯಂಡ್ ನೆಕ್ಸ್ಟು ನಾನು ಅದು ಬೆಂದ ನಂತರ ಈ ಥರ ಮಸಾಲೆನ ಹಾಕ್ಕೊಂಡು ಅದು ಚೆನ್ನಾಗಿ ಕುದಿ ಬರೋ ತನಕ ನಾನು ಬೇಯಿಸ್ಕೊತಾ ಇದ್ದೀನಿ. ಆ್ಯಂಡ್ ಇದು ಕಂಪ್ಲೀಟಾಗಿ ತಿಕ್ಕಾಗಬೇಕು, ಅಷ್ಟೋ ತನಕ ಬೇಯಿಸ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಆ್ಯಂಡ್ ಇದಕ್ಕೆ ಕಾಂಬಿನೇಷನಾಗಿ ಅಕ್ಕಿ ರೊಟ್ಟಿ ಅಥವಾ ಚಪಾತಿ ಮಾಡ್ಕೋಬೋದು. ನಾನು ಚಪಾತಿ ಮಾಡಿಕೊಂಡೆ. ಆ್ಯಂಡ್ ಇದಿಷ್ಟು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you soon with another video ಅಂತ ಹೇಳ್ತಾ ಬಾಯ್ ಬಾಯ್.